MK News 9 NTV ಕನ್ನಡಗೆ ಸ್ವಾಗತ. ನಾನು ಮಹೇಶ್ ಪಾಟೀಲ್.
ಟೇಪ್ ಹಚ್ಚಂಗಿಲ್ಲ, ಆಮೇಲೆ ರೋಡ್ ಮೇಲೆ ನಿಂದ್ರಂಗಿಲ್ಲ, ಆಮೇಲೆ ಹಿಂದೆ ಸ್ಟಿಕ್ಕರ್ ಎಲ್ಲ ಹಾಕ್ತಿರ್ಬೇಕ. ಇಲ್ವಾ ಬ್ಯಾನರ್ ಟೈಪ್ ಬರ್ತೈತೆ, ರಿಫ್ಲೆಕ್ಟರ್ ಚೌಕ ಚೌಕ 2x2 ಏನ ಅವು ಯಾವ ಇರ್ಲಿಲ್ಲ, ಗಾಡಿ ಹೋಗಿ ಸೀದಾ ಸೀದಾ ಹೋಗಿ ಖಾಲಿ ಮಾಡಿಸಿ ಗಾಡಿ ಹೋಗಿ ಹಚ್ಬಿಟ್ಟು ನಾನು. ನಿಮ್ ಎಲ್ಲಾ ಟ್ರ್ಯಾಕ್ಟರ್ ಡ್ರೈವರ್ಗಳು ಅದಾರೋ ಇಲ್ಲಿ ಏನಂದಾರೋ ಗೊತ್ತಿಲ್ಲ, ಒಟ್ಟ ಟೇಪ್ ಹಚ್ಚಂಗಿಲ್ಲ. ನೀವು ಕಬ್ಬಿನ ಪಡದಾಗ ಏನ್ ಮಾಡ್ತೀರಿ ಮಾಡ್ರಿ, ರೋಡ್ ಇಳಿತಂದ್ರ ಹಚ್ಚಂಗಿಲ್ಲ. ನಮ್ಗೆ ಎಲ್ಲೇ ಕೇಸ್ ಅಂದ್ರ ಪೂರಾ ಒಡದ ನುಕ್ಸಾನ್ ಮಾಡ್ರೆ ಮಿನಿಮಮ್ ಒಂದು 10,000 ರೂಪಾಯಿ ಇರ್ಬೇಕಲ್ಲ. ಎಷ್ಟೈತದ? ಹೌದಿಲ್ಲ? ಅಟ್ಟೆಲ್ಲ ನುಕ್ಸಾನ್ ಮಾಡ್ಕೊತೀನಿ ನೋಡಿ ಮತ್ತೆ. ಏನ ಹಾರಿನ ಹೊಡಿತೀನಿ ನಾನು, ಒಳಗ ಹಾರಿ ಇಟ್ಟೇನಿ, ಹಾರಿನ ಹೊಡಿತೀನಿ ನೋಡಿ ಬರ ಬರ ಕಸ ಕಸ.
ಮುಂದಾರ ನೋಡ್ಲಿ ಹಂಗ.
ಆ ನಿಮ್ಗೆ ಏನು ಮಾಡಂಗಿಲ್ಲ. ಈ ರಿಫ್ಲೆಕ್ಟರ್ ಹಚ್ಚಬೇಕ ಕಂಪಲ್ಸರಿ. ಮತ್ತ ರೋಡ್ ಮೇಲೆ ಅದು ಎಲ್ಲೇ ತರ್ಕೊಂಡು ಚಾ ಕುಡಿದ್ನಿ, ನಾನು ನಾಷ್ಟ ಮಾಡಿ, ಇದು ಯಾವ್ದು ಮಾಡಂಗಿಲ್ಲ ತಮ್ಮ, ಅರ್ಥ ಆಯ್ತಾ? ಯಾಕಂದ್ರ ಈ ಟ್ರ್ಯಾಕ್ಟರ್ದವ್ರದಿಂದ ಸುಮಾರು ಜನ ಸಾಯ್ಲತ್ತಾರ ಆಕ್ಸಿಡೆಂಟ್ ಆಗಿ. ನೀವು ಹೈ ಸ್ಪೀಡ್ನ್ಯಾಗ ಟೇಪ್ ಹಚ್ಚಿರ್ತೀರಿ, ಹಿಂದೆ ಏನು ಕಾಣಂಗಿಲ್ಲ. ಅರ್ಥ ಆಯ್ತಲ್ಲ ಎಲ್ಲರಿಗೆ? ದಯಮಾಡಿ ನಿಮ್ಮಿಂದ ಒಬ್ಬ ಜೀವನ ಉಳಿಲಿ, ಒಂದು ಫ್ಯಾಮಿಲಿ ಉಳಿಲಿ. ಅವರು ನಿಮ್ಗತಿನ ಅಕ್ಕ ತಂಗಿ ಹೆಂಡತಿ ಮಕ್ಳು ಎಲ್ಲಾರು ಇರ್ತಾರ ಅವ್ರಿಗೆ. ಅವ್ರಿಗೆಲ್ಲಾರು ಅವ್ರ ಫ್ಯಾಮಿಲಿ ಏನಾದ್ರೆ ಹೆಚ್ಚು ಕಡಿಮೆ ಏನ್ ಮಾಡ್ತೀರಿ ಹೇಳಿ? ನಿಮ್ಮೆಲ್ಲಾ ಕಾಗದಪತ್ರ ಸರಿಯಾಗಿ ಇಟ್ಕೋಬೇಕು, ನೀವೆಲ್ಲ ಇರ್ಬೇಕು. ನೀವು ಕಬ್ಬಿನ ಪಡ ಏನ್ ಮಾಡ್ಕೋತೀರಿ ಮಾಡ್ಕೊಡಿ. ಟೇಪ್ ಮಾತ್ರ ಯಾವುದೇ ಕಾರಣಕ್ಕ ರೋಡ್ ಮೇಲೆ ಎಲ್ಲೇ ಕಂಡ್ರ ನಾ ಹಾರಿನ ಬಡದ್ ಬಿಡ್ತೀನಿ ನೋಡು. ಅವ್ ಇಡೀ ಎಲ್ಲಾ ನುಕ್ಸಾನ್ ಎಲ್ಲಾ ಆಗಿಬಿಡ್ತೈತಿ ನೋಡು. ಅರ್ಥ ಆಯ್ತಲ್ಲ? ಹಿಂಗ ಎಲ್ಲರಿಗೂ ಹೇಳ್ಬಿಡ್ರಿ ಈ ನೋಟಿಸ್ ನಾವು ಎಲ್ಲರಿಗೂ.